ಆದರೆ ಅತಿಥಿ ಉಪನ್ಯಾಸಕರಾಗಿ ನಾನೇ 2009ರಿಂದನೂ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ. ಹಾಗಾಗಿ ನನ್ನ ಜೊತೆ ನನ್ನ ಹಿರಿಯರು ಇನ್ನೂ ತುಂಬ ಜನ ಇದ್ದಾರೆ. 2018ರ ನಂತರ ಬಂದಿರತಕ್ಕಂಥ ಪಾಲಿಸಿಯನ್ನು ನಮ್ಮ ಮೇಲೆ ಹೇರೋದು ಎಷ್ಟು ನ್ಯಾಯ ಅನ್ನೋದನ್ನ ಅವರು ಯೋಚನೆ ಮಾಡಬೇಕು. ಮತ್ತು ಇನ್ನೊಂದು, ಕೇವಲ 6,000 ಜನ ಮಾತ್ರ ಈ UGC ಪಾಲಿಸೋದ್ರಿಂದ ಹೊರಗಡೆ ಬರೋದಿಲ್ಲ. ಅವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಅವರ ಕುಟುಂಬದ ವರ್ಗದವ್ರನ್ನ ನಾವು ಹೋಲಿಸ್ಕೊಂಡು ಹೋದ್ರೆ ಪ್ರತಿ ಕುಟುಂಬದಲ್ಲಿ 5 ಜನ ಅವರನ್ನ ಅವಲಂಬಿಸಿದ್ದಾರೆ ಅಂತಂದ್ರೆ 20-25 ಸಾವಿರ ಜನ ಬೀದಿಗೆ ಬೀಳ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ನಮ್ಮ ಮೇಲೆ ಮಾನವೀಯತೆಯಿಂದ ದೃಷ್ಟಿಯಿಂದ ಇದುವರೆಗೂ ನಮಗೆ ಒಳ್ಳೇದು ಮಾಡ್ಕೊಂಡು ಬಂದಿದ್ದಾರೆ, ಹಲವಾರು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಈ ಸಲನೂ ನಮಗೆ ಪರ್ಯಾಯ ವ್ಯವಸ್ಥೆ ಅಂದ್ರೆ 2018ರಿಂದ ಹಿಂದೆ ಯಾರ್ಯಾರು ಕೆಲಸ ಮಾಡಿದ್ರು ಕಾನೂನನ್ನು ಅವರು ಪಾಲಿಸ್ಲಿ, ಅದ್ರ ಜೊತೆಗೆ 2018ರಿಂದ ಹಿಂದೆ ಯಾರ್ಯಾರು ಮಾಡ್ಕೊಂಡು ಬಂದಿದ್ರು ಮತ್ತೆ 2025ರಲ್ಲಿ ಈ ಕೋರ್ಟ್ ಆದೇಶ ಏನ್ ಬಂದಿದೆ ಅದ್ರಗಿಂತ ಹಿಂದೆ ಯಾರ್ಯಾರು ಸೇವೆ ಸಲ್ಲಿಸಿದ್ರು ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲಿ, ವ್ಯವಸ್ಥೆ ಮಾಡಿ ನಮಗೆಲ್ಲ ಅನುಕೂಲ ಮಾಡ್ಕೊಳ್ಳಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ.